ಎಲ್ಲ ಎಲ್ಲ ಹೆಚ್ಚಾಕ.
ತೊಗೊಂಡು ಕೊಬ್ಬರಿ ಕೂಡ ಸಣ್ಣಂಗಿ ಜಜ್ಕೋಬೇಕು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಪಲ್ಯ ಏನಪ್ಪ ಅಂದ್ರೆ ನಾನು ಕೋಬೀಜಿನ ಪಲ್ಯ ಮಾಡಕ್ಕೆದನ್ರಿ. ಇವತ್ತು ಡಿಫ್ರೆಂಟಾಗಿ ಕೋಬೀಜಿನ ಪಲ್ಯ ಮಾಡಕ್ಕೆದನು. ಇವಾಗ ಅದಕ್ಕೆ ಏನು ಹತ್ತತಿ ಏನು ಇಲ್ಲ ಅಂತೇಳಿ ನೋಡೋಣ ಬರ್ರಿ. ನೋಡ್ರಿ, ನಾನು ಒಂದು ಅರ್ಧ ಗ್ಲಾಸ್ ಆಗಷ್ಟ ಕಡ್ಲಿ ಬೇಳೆನ ತೊಗೊಂಡನು. ಇದನ್ನ ಎದಕ್ಕಪ್ಪ ತೊಗೊಂಡಂದ್ರ ಕೋಬೀಜಿನ ಪಲ್ಯ ಯಾವ ಥರ ಮಾಡೋದಂತೇಳಿ ಇವತ್ತ ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಇವಾಗ ನೋಡ್ರಿ, ಅರ್ಧ ಗ್ಲಾಸ್ ತೊಗೊಂಡು ಇದನ್ನ ನಾವು ಈಗ ನೆನೆ ಹಾಕೊಂಡ್ರಿ. ನೋಡ್ರಿ, ಇದನ್ನ ಒಂದ್ ಎರಡು ತಾಸು ಆಗಷ್ಟ ನೆನೆ ಹಾಕಬೇಕು. ಇವಾಗ ನಾನು ನೆನೆ ಹಾಕೀನ್ರಿ. ನೋಡ್ರಿ, ಕೋಬೀಜ್ ಪಲ್ಯ ಮಾಡಿಕದನ ನಮ್ಮ ಹಳ್ಳಿ ಹಳ್ಳಿ ಒಳಗೆ ಯಾವ ಥರ ಮಾಡ್ತಾರದ ಅಂತ ಕಿಶಿಂದ ನಿಮ್ಗೆ ತೋರಿಸ್ಕೊಡ್ತೇನೆ ರೀ. ಇವಾಗ ನೋಡ್ರಿ, ನಾ ಇದನ್ನ ಸಣ್ಣಂಗಿ ಹೊಳ್ಕೋಬೇಕು. ಸಣ್ಣಂಗಿ ಹೆಚ್ಚ ಕಿಶಿಂದ ನಿಮ್ಗೆ ತೋರಿಸ್ತೇನೆ ರೀ ನಾನು.
ಒಂದ್ ಸ್ವಲ್ಪ ಕುಡ್ಗೋಲ್ ಸಾಂದ್ ಐತ್ರಿ ಅದು.
ಏ ಬೇಡ.
ಕುಡ್ತಾನ ಆಡ ಇಲ್ಲಿ ಪಾಪ ಊಟಕ್ಕೆ ತಂದು ಕೊಡ್ಬಾ.
ಕರ್
ಅಲ್ಲಿ ಒಣಗಿ ಇದನ್ನ ಹಾಕೊಂಬರ್ಬಾ ರೊಟ್ಟಿ.
ಕರ ಇದನ್ನ ನೀರು ಕುಡ್ಕತ್ತ.
ಕೈ ತಕೊಂಬ. ಈಗ ನೋಡ್ರಿ, ನಾನು ಮೆಣಸಿಕಾಯಿ ತಗೊಂಡನು. ಮೆಣಸಿಕಾಯಿ ಇದನ್ನ ಸಣ್ಣ ಮಾಡ್ಕೋಬೇಕ್ರಿ, ಸಣ್ಣಂಗಿ ಜಜ್ಬೇಕು. ಗೋಬಿ ಪಲ್ಯ ಯಾವ ಥರ ಮಾಡೋದಂತೇಳಿ ಇವತ್ತು ಸ್ಪೆಷಲ್ ಪಲ್ಯ ನಿಮಗೆ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತೇನೆ ರೀ ಇವತ್ತ. ಈಗ ನೋಡ್ರಿ, ಸಣ್ಣಾಗೈತಿ. ಇವಾಗ ತೆಗಿತ ನೋಡ್ರಿ ಒಟ್ಟುನು.
ಇವಾಗ ನೋಡ್ರಿ, ನಾನು ಕೊಬ್ಬರಿ ತೊಗೊಂಡು ಕೊಬ್ಬರಿ ಕೂಡ ಸಣ್ಣಂಗಿ ಜಜ್ಕೋಬೇಕು. ಹಸಿ ಕೊಬ್ಬರಿ ಇದ್ರೆ ಹಸಿ ಕೊಬ್ಬರಿ ಕೂಡ ಹಾಕ್ಬೋದ್ರಿ. ಹಸಿ ಕೊಬ್ಬರಿ ಇಲ್ಲ ತಂದ ಕಿಶಿಂದ ಒಣ ಕೊಬ್ಬರಿ ತೊಗೊಂಡೇನ್ರಿ. ಅದಕ್ಕೆ ಇದನ್ನ ಕೂಡ ಸಣ್ಣಂಗಿ ಈ ಥರ ಜಜ್ಬೇಕು ನೋಡ್ರಿ. ಈಗ ನೋಡ್ರಿ, ನಾನು ಕೊಬ್ಬರಿಯನ್ನ ಸಣ್ಣ ಮಾಡೀನು. ಇವಾಗ ಕೊಬ್ಬರಿ ಕೂಡ ತೆಗಿಲಾತೀನಿ ನೋಡ್ರಿ. ಇವಾಗ ಜೀರಿಗೆ ತೊಗೊಂಡ್ ನೋಡ್ರಿ, ಜೀರಿಗೆನು ಸಣ್ಣ ಮಾಡಬೇಕು.
ಜೀರಿಗೆ ಸಣ್ಣ ಪುಡಿ ಇದ್ದಿದ್ದ ಪ್ಯಾಕೆಟ್ ತರ್ಬೇಕ. ಸಣ್ಣ ಪುಡಿ ಇರ್ತೈತಲ್ಲ ಜೀರಿಗೆ.
ಮತ್ತು ಜೀರಿಗೆ ಪ್ಯಾಕೆಟ್ ಒಳಗಿಂದ್ರ ಅದ್ರ ಅಂದ್ರ ವಾಸನೆ ಭಾಳ ಇರ್ತೈತಿಲ್ರಿ ಅದ್ರೊಳಗೆ.
ಹ್ಞೂ
ಇದ್ರೊಳಗೆ ವಾಸನೆ ಜಾಸ್ತಿ ಬರ್ತೈತೆ ಅದಕ್ಕೆ ತಾನು.
ಬರ್ತಿರ್ಬೇಕಲ್ಲ.
ಇವಾಗ ಜೀರಿಗೆ ಸಣ್ಣ ಆಗೈತೆ ನೋಡ್ರಿ. ಇವಾಗ ಟಮಾಟಿ ಉಳ್ಳಾಗಡ್ಡಿಯನ್ನ ಸಣ್ಣ ಮಾಡ್ಕೋಬೇಕು ನೋಡ್ರಿ. ಕಮ್ಮಿ ತಪ್ಲ ತೊಗೊಂಡು ಕಡ್ಲಿಬೇಳೆ ನೋಡ್ರಿ, ನೆನಾಕಿ ನಾನು ಕಡ್ಲಿಬೇಳೆ ನೋಡ್ರಿ ಎಷ್ಟು ಚಂದ ನೆಂದಾವು ನೋಡ್ರಿ. ನಾನು ಒಂದ್ ಎರಡು ಮೂರು ಚಮಚ ಅಷ್ಟ ಎಣ್ಣೆ ತೊಗೊಂಡಿ ನೋಡ್ರಿ. ನೋಡ್ರಿ ಸಾಸ್ಮಿ ಒಂದ್ ಸ್ವಲ್ಪ ಸಾಸ್ಮಿ ತೊಗೊಂಡು ಸಾಸ್ಮಿ ಹಾಕಿ ನೋಡ್ರಿ. ಈಗ ಈಗ ಕರ್ಬೇವು ತೊಗೊಂಡಿ ನೋಡ್ರಿ. ಇವಾಗ ನಾನು ಈರುಳ್ಳಿನ ಹಾಕಿ ನೋಡ್ರಿ. ಒಂದು ಒಂದು ಸೆಕೆಂಡ ಚಲೋ ತಂಗಿ ನಾವು ಈರುಳ್ಳಿಯನ್ನ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನೋಡ್ರಿ ಟಮಾಟಿ ಹಾಕ್ಲತ್ತೀನಿ ನೋಡ್ರಿ. ಈಗ ಈಗ ಟಮಾಟಿ ಜಲ್ದಿ ಫ್ರೈ ಆಗ್ಬೇಕಂದ್ರ ರೀ ನಾವು ಈಗ ಏನ್ ಮಾಡ್ಬೇಕಂತ ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ಈಗ ನಾವು ಇದ್ರಾಗ ಒಂದ್ ಸ್ವಲ್ಪ ಉಪ್ಪು ಹಾಕ್ಬೇಕು. ಇವಾಗ ನೋಡ್ರಿ ನಾನು ಟಮಾಟಿ ಹಾಕಿನು, ಈಗ ಫ್ರೈ ಮಾಡ್ಲತ್ತನು. ಇವಾಗ ನಾನು ಒಂದ್ ಸ್ವಲ್ಪ ಉಪ್ಪು ತಗೋತೀನಿ ನೋಡ್ರಿ. ಇವಾಗ ಜಲ್ದಿ ಕುದಿತೈತ್ರಿ ಅದು. ಅಂದ್ರ ಕುದ್ದ ಅಗ್ದಿ ಕುದ್ದ ಈಗ ನಾವು ಬ್ಯಾಳೆದು ಕುದಿಯೋ ಟಮಾಟಿ ಹಾಕಿರ್ತೀವಲ್ಲ ಆ ತರ ಕುದ್ದ ಆ ಅಷ್ಟ ಕುದಿತೈತ್ರಿ ಅದು. ಇವಾಗ ನೋಡ್ರಿ ನಾನು ಮೆಣಸಿನ್ಕಾಯಿನ ಹಾಕ್ಲತ್ತೀನಿ ನೋಡ್ರಿ, ಜಜ್ಜಿ ಇಟ್ಟಿದ್ ಮೆಣಸಿನ್ಕಾಯಿ, ಆಮೇಲೆ ಕೊಬ್ಬರಿ ಸ್ವಲ್ಪ ಎಣ್ಣೆ ಹಾಕೋಣ. ಇವಾಗ ನೋಡ್ರಿ ಜೀರಿಗೆ ಸ್ನಾನ ಮಾಡಿರ್ತೀನಿ. ಇವಾಗ ಜೀರಿಗೆ ಹಾಕಿ ನೋಡ್ರಿ. ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡಿ ನೋಡ್ರಿ ನಾನು. ನೋಡ್ರಿ ಒಂದ್ ಸ್ವಲ್ಪ ಗರಂ ಮಸಾಲೆ ತೊಗೊಂಡನು. ಇವಾಗ ನೋಡ್ರಿ ಹೆಲ್ ಹೆರ್ಚಿಟ್ಟು ನಾನು ಗೋಬಿಯನ್ನ ಅವಾಗ ಹಾಕ್ತೀನಿ ನೋಡ್ರಿ. ನೋಡ್ರಿ ಎಷ್ಟ್ ಮಸ್ತ್ ಕಲರ್ ಕಾಣ್ಲೈತಿ. ಈಗ ನಾವು ಗೋಬಿ ಮುಂಚೆ ನಾವು ಈಗ ಪಲ್ಯ ಮಾಡುವ ಮುಂದ ಅದನ್ನ ಇವಾಗ ನೋಡ್ರಿ ನಾನು ಕಡ್ಲಿ ನೆನೆ ಹಾಕಿಟ್ಟಿನೇನ್ರಿ. ಇವಾಗ ಹಾಕಿ ನೋಡ್ರಿ.
ನಾನು ಗೋಬಿಯನ್ನ ಹುರ್ದಿಲ್ರಿ, ಅದನ್ನ ನಾ ಹಂಗ ಹಾಕಿನು. ಇವಾಗ ಡೈಲಿ ಎಲ್ರು ಏನ್ ಮಾಡ್ತೀವ್ರಿ, ಈಗ ಅದನ್ನ ಹುರ್ದ ಕಿಶಿಂದ ಆಮೇಲೆ ಪಲ್ಯ ಮಾಡ್ತೀವಿ. ನಾನು ಗೋಬಿಯನ್ನ ಹುರ್ದಿಲ್ಲ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಅದು ಹಾಕಿ ಮಾಡಿ ನೀವು ಕೂಡ ಮಾಡ್ರಿ. ಯಾವ ಥರ ಆಗೈತೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇವಾಗ ನೋಡ್ರಿ, ಕೊತ್ತಂಬರಿ ಸಣ್ಣ ಮಾಡಿಟ್ಟಿನಿ ನಾನು, ಕೊತ್ತಂಬರಿ ಹಾಕಿನಿ ನೋಡ್ರಿ. ಈಗ ಇವಾಗ ನೋಡ್ರಿ, ಇದಕ್ಕಂತ್ರು ಈಗ ನೀರಿನ ಅವಶ್ಯಕತೆ ಇಲ್ಲ. ನೀರಿನ ಅವಶ್ಯಕತೆ ನಮಗ ಸ್ವಲ್ಪ ಅನಿಸ್ತಂದ್ರ ನಾವು ನೀರ ಕಾಸಿಡ್ಬೇಕ್ರಿ ಮುಂಚೆನ. ಕಾಸಿಟ್ಟಿದ್ ನೀರನ್ನ ಒಂದ್ ಸ್ವಲ್ಪ ಹಾಕ್ಬೇಕು. ಇವಾಗ ನೋಡ್ರಿ, ಇಲ್ಲಾಂದ್ರೆ ಇದು ನಾವ್ ತಾಜಾ ತಂದಿರ್ತೀವಲ್ರಿ, ನಾವ್ ತಾಜಾ ತಂದಿದ್ದ ಹಂಗೆ ಗೋಬಿಯನ್ನ ಹೋದಂದ್ರ ನೀರಿನ ಅಂಶ ಜಾಸ್ತಿ ಇರ್ತೈತಿ ಅದ್ರೊಳಗ, ನೀರಂತ್ರು ಹತ್ತಂಗಿಲ್ಲ. ಈಗ ಎರಡ್ ಮೂರ್ ಎರಡ ಮೂರ್ ದಿವ್ಸ ಇಟ್ಟಿರ್ತೀವಲ್ರಿ, ಅದ್ರಾಗ ನೀರಿನ ಅಂಶ ಸ್ವಲ್ಪ ಕಮ್ಮಿ ಆಗಿರ್ತೈತಿ ನೋಡ್ರಿ. ಇದು ನೀರಿನ ಅಂಶ ಇರ್ತೈತಿ. ನಾವು ನೀರಿನ ಅಂಶ ಸ್ವಲ್ಪ ಕಮ್ಮಿ ಬಿದ್ರ ನಾವು ನೀರ್ ಒಂದ್ ಸ್ವಲ್ಪ ಹಾಕ್ಬೋದು. ಇವಾಗ ನೋಡ್ರಿ, ನಾನು ಒಂದ ತಾಟಿನ ಇದ್ರ ಮ್ಯಾಲ ಮುಚ್ಚಿಡ್ತೇನ್ರಿ ಈಗ ಒಂದ್ ಐದ್ ನಿಮಿಷ. ಇವಾಗ ನೋಡ್ರಿ, ಒಂದ್ ಸ್ಪೂನ್ ಆಗಷ್ಟ ಉಪ್ಪು ತಗೊಂಡ ನಾನು ಉಪ್ಪು ಹಾಕ್ಲತ್ತೀನಿ ನೋಡ್ರಿ. ಈಗ ನೀರ್ ಬಿಟ್ಟೈತಿ ನೋಡ್ರಿ, ಈ ತರ ನೀರ್ ಬಿಡ್ತೈತಿ. ನೀರ್ ಹಾಕೋ ಅವಶ್ಯಕತೆನೇ ಇಲ್ಲ. ಅಂದ್ರ ತಾಜಾ ಗೋಬಿ ಬೇಕು. ತಾಜಾ ಗೋಬಿ ಇದ್ರ ನೀರ್ ಬಿಡ್ತೈತಿ, ಯಾಕಂದ್ರ ನೀರಿನ ಅಂಶ ಇರ್ತೈತ್ರಿ ಅದ್ರೊಳಗ. ನೋಡ್ರಿ, ಮಸ್ತ್ ಫ್ರೈ ಆಗೈತಿ ನೋಡ್ರಿ. ಇನ್ನೊಂದ್ ಸ್ವಲ್ಪ ಕುದಿಬೇಕು. ಇವಾಗ ಇನ್ನೊಂದ್ ಸ್ವಲ್ಪ ನಾ ಬಿಡುನ್ರಿ. ಪಲ್ಯ ರೆಡಿ ಆಗೈತಿ, ಕುದ್ದತ್ ನೋಡ್ರಿ ಪಲ್ಯ ಕೂಡ ಈಗ ನೋಡ್ರಿ ಕುದ್ದತ್ ಪಲ್ಯ. ಇಳಿ ಬಿಡ್ತೇನ್ರಿ ನಾನು. ಇವಾಗ ಪಲ್ಯ ಕುದ್ದತ್ ಇಳಿ ಬಿಡ್ತೇನೆ ನೋಡ್ರಿ.
ಏ ಗೋಬಿ ಪಲ್ಯ ಹೆಂಗಾಗೈತೆ?
ಸೂಪರ್ ಐತಿ.
ಮಸ್ತ್ ಆಗೈತಿ. ಚಿನ್ನ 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 ಹೆಂಗಾಗೈತಿ ಹೇಳವಲ್ಗಿದ್ದಿಲ್ಲ.
ಚಂದ ಐತಿ.
ಚಂದ ಚಂದ ಐತಿ ಅದ, ಸಿಮಿ ಆಗೈತೆ,
ಚಂದ ಅಲ್ವಾ? ಚಲೋ
ಆಗೈತಿ.
ಮಸ್ತ್ ಆಗೈತಿ. ನಗಲ
ಎಲ್ಲಾರು ಎಲ್ಲಾರು ಹೆಚ್ಚಾಕ.
ನಿಮ್ಮ ಪಪ್ಪನ ಕೇಳಂಗಪ್ಪ, ಯಾವ ಥರ ಆಗೈತ್ರಿ?
ಸೂಪರ್ ಐತಿ.
ಮಸ್ತ್ ಆಗೈತ್ರಿ.
ಹ್ಮ್.
ರಾಮು ನಮ್ಮ ತಮ್ಮನ ಕೇಳೋಣ್ರಿ, ಹೆಂಗಾಗೈತಿ?
ಚಲೋ ಐತಿ.
ಚೆನ್ನಾಗೈತಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಾವು ಒಳ್ಳೆ ಒಳ್ಳೆ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.